ನಾನು ಹೆಂಗೆ ಕನೆಕ್ಟ್ ಮಾಡ್ತೀನಿ ಅಂತ ನೋಡ್ತಾರೆ. ಪ್ಲೀಸ್, ಹೆಂಗೆ ಕನೆಕ್ಟ್ ಮಾಡ್ತೀನಿ ಅಂತ ನೋಡ್ತಾರೆ. ಡಿಸಾಸ್ಟರ್ ಅಂದರೆ ಡಿಸಾಸ್ಟರ್ ಕನ್ನಡದಲ್ಲಿ ವಿಪತ್ತು. ಓಕೆ, ವಿಪತ್ತು ಅವನಾರ ಆಪತ್ತು ಅಂತ ಬರ್ಕೋಣ. ಆಪತ್ತು ಅಂದರೆ ಡೇಂಜರ್, ಇದು disaster. Both are two different terms. Okay, ಯಾವುದು what is disaster ನೋಡಿ, ವಿಪತ್ತುಗಳನ್ನು ತಡೆಗಟ್ಟಕ್ಕೆ ಅಂತ ಹೇಳಿ. ಓಕೆ, ಡಿಸಾಸ್ಟರ್ಸ್ ವಿಪತ್ತುಗಳ ನಿರ್ವಹಣೆ ಮಾಡೋಕ್ಕೆ ಅಂತ ಹೇಳಿ, ಆಯಿತಾ, ಒಂದು ಸಪ್ರೇಟ್ ಆ್ಯಕ್ಟೇ ಇದೆ. ಇದನ್ನು Disaster Management ಆ್ಯಕ್ಟ್, ವಿಪತ್ತು ನಿರ್ವಹಣಾ ಕಾಯ್ದೆ ಎರಡು ಸಾವಿರದ ಐದು, Disaster Management Act two thousand five. ಇದ್ರ ಪ್ರಕಾರ what is disaster, ವಿಪತ್ತು ಎಂದರೇನು? Disasters can be natural also, man made also. ವಿಪತ್ತು ಎಂಬುದು ನೈಸರ್ಗಿಕವಾಗೂ ನಡೀಬೋದು, ಮಾನವ ನಿರ್ಮಿತವಾಗೂ ಆಗ್ಬೋದು. ಮ್ಯಾನ್ ಮೇಡ್ ಡಿಸಾಸ್ಟರ್ ಅಂತ ಬಂದಾಗ ಅದು ಇಂಟೆನ್ಷನಲ್ ಆಗಬೇಕಾದ್ರೂ ಆಗಿರ್ಬೋದು, ಆಕ್ಸಿಡೆಂಟಲ್ ಆಗಬೇಕಾದ್ರೂ ಆಗಿರ್ಬೋದು. ಬಟ್ ಇದಾಗಿರಲಿ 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 ಇದಾಗಿರಲಿ, ನೋಡಿ ವಿಪತ್ತು ಎಂಬುದು ನೈಸರ್ಗಿಕವಾಗೂ ನಡೀಬೋದು, ಮಾನವ ನಿರ್ಮಿತವಾಗೂ ನಡೀಬೋದು. ಮಾನವ ನಿರ್ಮಿತ ವಿಪತ್ತುಗಳು ಅವಘಡಗಳಿಂದಲೂ ಸಂಭವಿಸ್ಬೋದು, ಉದ್ದೇಶಪೂರ್ವಕವಾಗೂ ನಡೀಬೋದು. ಬಟ್ ಎರಡು ಇವೆಲ್ಲ ಸೇರ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಫ್ ಲೈಫ್ ಆ್ಯಂಡ್ ಪ್ರಾಪರ್ಟಿಯನ್ನು ಉಂಟು ಮಾಡಿದ್ರೆ, ದೊಡ್ಡ ಪ್ರಮಾಣದಲ್ಲಿ ಆಸ್ತಿ ಮತ್ತು ಪ್ರಾಣಹಾನಿಯನ್ನು ಉಂಟು ಮಾಡಿದ್ರೆ it can be called as disaster. ಆಯ್ತಾ? Called as disaster. ಈಗ ಈ ಆ್ಯಕ್ಟನ್ನು Disaster Management Act two thousand ಫೈವ್ನ implement ಮಾಡೋಕ್ಕೆ ಒಂದು ಪ್ರತ್ಯೇಕ ಶಾಸನಬದ್ಧ ಸಂಸ್ಥೆ ಇದೆ, ಸ್ಟ್ಯಾಚ್ಯುಟರಿ ಬೋರ್ಡ್. ಅದನ್ನು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ, ವಿಪತ್ತು ನಿರ್ವಹಣಾ ಪ್ರಾಧಿಕಾರ. Don't mind, can you put off the A C? ಯಾರ ಹತ್ರ ಇದೆ ರಿಮೋಟು? ಅದಲ್ಲ ಅದಲ್ಲ, ಇಲ್ಲಿ ಪಾಸ್ ಮಾಡಿ, ಅದು ಅದಾನ್ ಇರಲಿ, ಇದು ಇದು ಆಫ್ ಮಾಡಿ, ಪಾಸ್ ಮಾಡಿ ಬಸ್, ಕಲೆಕ್ಟ್ ಮಾಡಿ. ಉಲ್ಗಪ್ಪ ಅವರೇ ಆಫ್ ಮಾಡಿ. ಎಸ್, don't mind, ನಂಗೆ ಆಗಲ್ಲ, ಅದು ದೂರ ಇಲ್ಲ, ಅದು ಹತ್ರ ಇದೆ. ಓಕೆ ಫೈನ್, ಆಯಿತಾ. ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಕೆಳಗಡೆ ನೋಡಿ ಎರಡು ಸೆಕ್ಷನ್ ಬರ್ತವೆ. ಸೆಕ್ಷನ್ ಫಾರ್ಟಿ ಸಿಕ್ಸ್ ಅಂತ ಒಂದು, ಸೆಕ್ಷನ್ ಫಾರ್ಟಿ ಏಯ್ಟ್ ಅಂತ ಒಂದು.
ನಾನು ಏನು ಹೇಳ್ತೀನಿ ಕರೆಕ್ಟಾಗಿ ಗಮನಿಸ್ಬೇಕು. Section forty six, section forty eight ಅಂತ. Okay, section forty six allows the ಎಷ್ಟು ನೋಡಿ ಕೇಳಿಸ್ಕೊಳ್ಳಿ, ವಿಪತ್ತು ನಿರ್ವಹಣಾ ಕಾಯ್ದೆ ಸೆಕ್ಷನ್ ನಲವತ್ತಾರು. ಓಕೆ, ಇದೇನು ಮಾಡುತ್ತೆ? It allows the establishment of a fund called as N D R F, National Disaster Response Fund, ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯಾ ನಿಧಿ. Okay, it is established under section forty six of Disaster Management Act. Section forty eight allows the establishment of S D R F. Okay, State Disaster Response Fund, ರಾಜ್ಯ ವಿಪತ್ತು ಪ್ರತಿಕ್ರಿಯಾ ನಿಧಿ ಅಂತ. ಆಯಿತಾ? ಎಲ್ಲ ರಾಜ್ಯಗಳಲ್ಲೂ ಒಂದು ಎಸ್ ಡಿ ಆರ್ ಎಫ್ ಇರುತ್ತೆ, ಒಂದು ಫಂಡ್ ಇರುತ್ತೆ, ಸ್ಟೇಟ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಇರುತ್ತೆ. ಆಯಿತಾ? ಎಲ್ಲ ರಾಜ್ಯಗಳಲ್ಲೂ ಇರುತ್ತೆ. ಅದಕ್ಕೆ ಎಪ್ಪತ್ತೈದು ಪರ್ಸೆಂಟ್ ದುಡ್ಡನ್ನು ಕೇಂದ್ರ ಸರ್ಕಾರ ಕೊಡುತ್ತೆ. ಎಲ್ಲ ರಾಜ್ಯಗಳು ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡುತ್ತೆ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಅವರೇ ಹಾಕಬೇಕು. ಓಕೆ, ವಿಪತ್ತಿನ ಪ್ರಮಾಣ ತೀವ್ರವಾಗಿದ್ದಾಗ, ಇಂಟೆನ್ಸಿಟಿ ಆಫ್ ಡಿಸಾಸ್ಟರ್ ಜಾಸ್ತಿ ಇದ್ದಾಗ ಅವಾಗ ಎನ್ ಡಿ ಆರ್ ಎಫ್ ಇಂದ ದುಡ್ಡು ಬರುತ್ತೆ. ಓಕೆ, ಸೊ ಯೂಶ್ವಲಿ ಎಲ್ಲೆಲ್ಲಿ ಬಿ ಜೆ ಪಿ ಸರ್ಕಾರ ಇರಲ್ವೋ ಅಂಥ ರಾಜ್ಯಗಳಿಗೆ ಎನ್ ಡಿ ಆರ್ ಎಫ್ ಇಂದ ದುಡ್ಡು ಬರಲ್ಲ, ಎಸ್ಪೆಷಲಿ ತಮಿಳುನಾಡು ಆ್ಯಂಡ್ ಕೇರಳ. ಯಾಕೆಂದರೆ ತಮಿಳುನಾಡು ಮತ್ತು ಕೇರಳ ಎರಡೂ ಕೂಡ ಕೋಸ್ಟಲ್ ಸ್ಟೇಟ್ಸ್ ಅದು. ಓಕೆ, ಎರಡೂ ಕೂಡ ಕೋಸ್ಟಲ್ ಸ್ಟೇಟ್ಸ್, ಪ್ರತಿ ವರ್ಷ ಫ್ಲಡ್ಸ್ ಆಗುತ್ತಲ್ಲಿ, ಬಟ್ ಇವ್ರು ಪ್ರತಿ ವರ್ಷ ದುಡ್ಡು ಕೊಡಲ್ಲ. ಓಕೆ, ಎನ್ ಡಿ ಆರ್ ಎಫ್ ಇಂದ ಏನು ಮಾಡೋಕ್ಕಾಗಲ್ಲ. ಸೊ ಕರ್ನಾಟಕದಲ್ಲಿ ಇಲ್ಲಿ ಬಿ ಜೆ ಪಿ ಇದ್ರೆ ಮಾತ್ರ ಕೊಡ್ತಾರೆ, ಇವಾಗ ಕೊಡಲ್ಲ. ಆಯಿತಾ? ಸರಿ, ಇದು ಇದು ಒಂದು ಭಾಗ ಒಂದು ಭಾಗ. ಸರ್, ನಾನೀಗ ಒಂದು ಪದ ಬಳಸ್ತೀನಿ. ಓಕೆ, ಡಿಸಾಸ್ಟರ್ ರೀಸೈಲೆನ್ಸ್ ಅಂತ ಒಂದು ಪದ, ಕನ್ನಡದಲ್ಲಿ ವಿಪತ್ತು ಸ್ಥಿತಿಸ್ಥಾಪಕತ್ವ. ಇದು ಅರ್ಥ ಆಯ್ತಲ್ಲ? ಎಸ್ ಆರ್ ನೋ? ಅಲ್ಲಿಗೆ ಏನೇನು ಇಂಪಾರ್ಟೆಂಟ್ ಅಲ್ಲಿ? Disaster Management Act, Disaster Management Authority, okay, ಮತ್ತು ಡೆಫಿನೇಷನ್ ಆಫ್ ಡಿಸಾಸ್ಟರು, ಅದರಲ್ಲಿ N D R F, S D R F, ದುಡ್ಡು, ಇಷ್ಟು ಇಂಪಾರ್ಟೆಂಟ್. ಆಯಿತಾ? ಈಗ ಅಲ್ಲಿ ಇದು ಬಿಡಿ, ಒಂದು ಭಾಗ ಆಯಿತು. ಸಿ ಡಿ ಆರ್ ಐ ಅಂತಿದೆ, C D R I sorry disaster resilience ಅಂತ ಮಾತಾಡ್ತಾ ಇದ್ದೀವಿ. ಕನ್ನಡದಲ್ಲಿ ವಿಪತ್ತು ಸ್ಥಿತಿಸ್ಥಾಪಕತ್ವ. ಏನಂಗಂದ್ರೆ ಡಿಸಾಸ್ಟರ್ ರೀಸೈಲೆನ್ಸ್ ಅಂದರೆ ಬಸ್ ನಾವು ಎಂಥ ಇನ್ಫ್ರಾಸ್ಟ್ರಕ್ಚರ್ ಕಟ್ಟಬೇಕು ಅಂದರೆ ಮೂಲಸೌಕರ್ಯಗಳು, ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲಸೌಕರ್ಯಗಳು, ರೋಡು, ರೈಲು, ಪೋರ್ಟು, ಡ್ಯಾಮು, ಬ್ರಿಡ್ಜು, ಓಕೆ, ಇವೆಲ್ಲ ನಾವು ಇನ್ಫ್ರಾಸ್ಟ್ರಕ್ಚರ್ ಅಂತ ಕರಿತೀವಿ. ರೋಡು, ರೈಲು, ಪೋರ್ಟು, ಡ್ಯಾಮು, ಬ್ರಿಡ್ಜು, ಸೊ ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್. ನಾವು ಎಂಥ ಇನ್ಫ್ರಾಸ್ಟ್ರಕ್ಚರ್ ಕಟ್ಟಬೇಕು ಅಂತಂದರೆ ಯಾವ ಡಿಸಾಸ್ಟರ್ ಬಂದರೂ ಅದು ಡ್ಯಾಮೇಜ್ ಆಗಬಾರ್ದು, ಅದು ಡ್ಯಾಮೇಜ್ ಆಗಬಾರ್ದು ಅಂಥ ಇನ್ಫ್ರಾಸ್ಟ್ರಕ್ಚರ್ ಕಟ್ಟಬೇಕು. ಇದಕ್ಕೆ ಡಿಸಾಸ್ಟರ್ ರೀಸೈಲೆನ್ಸ್ ಅಂತ ಅಂತಾರೆ, ವಿಪತ್ತು ಸ್ಥಿತಿಸ್ಥಾಪಕತ್ವ. ಇದು ವರ್ಡ್ ಮೀನಿಂಗ್ ಅದು. ಓಕೆ, ಎಂಥ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತಂದರೆ ಡಿಸಾಸ್ಟರ್ಸನ್ನು ವಿತ್ಸ್ಟ್ಯಾಂಡ್ ಮಾಡ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು. ಆಯಿತಾ? ಸರಿ, ಈಗ ಡಿಸಾಸ್ಟರ್ ರೀಸೈಲೆನ್ಸ್ ಅನ್ನು ಪ್ರಮೋಟ್ ಮಾಡಲಿಕ್ಕೆ, ವಿಪತ್ತು ಸ್ಥಿತಿಸ್ಥಾಪಕತ್ವವನ್ನು ಪ್ರೋತ್ಸಾಹಿಸಲು ಭಾರತ ಒಂದು ಜಾಗತಿಕ ಒಕ್ಕೂಟವನ್ನೇ ಕಟ್ಟಿದೆ. ಭಾರತ ಒಂದು ಜಾಗತಿಕ ಒಕ್ಕೂಟವನ್ನೇ ಕಟ್ಟಿದೆ. ಇದನ್ನು ಸಿ ಡಿ ಆರ್ ಐ ಅಂತ ಕರಿತೀವಿ, Coalition for Disaster Resilience Infrastructure ಅಂತ. Two thousand twenty four K S question ಇದು. ಚೆಕ್ ಮಾಡಿ ಪೇಪರು ಮನೆ ಹೋಗಿ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಏನು ಎಕ್ಸಾಮ್ ನಡೀತು ಅದ್ರ ಬಂದಿರೋ ಕ್ವಶನ್. ಓಕೆ, ಭಾರತ ನೋಡಿ ಕೇಳಿಸ್ಕೊಳ್ಳಿ, ಭಾರತ ಕಟ್ಟಿರುವಂಥ ಜಾಗತಿಕ ಒಕ್ಕೂಟಗಳ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅಂದ್ರೆ ಭಾರತ ಕಟ್ಟಿರುವಂಥ ಗ್ಲೋಬಲ್ ಆರ್ಗನೈಸೇಷನ್ಸ್ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಹಾಗಾದರೆ ಭಾರತ ಇಲ್ಲಿವರೆಗೂ ಕಟ್ಟಿರುವಂಥ ಜಾಗತಿಕ ಒಕ್ಕೂಟಗಳು ಯಾವ್ಯಾವು? ಒಂದು ಲಿಸ್ಟ್ ಬರೀರಿ. ಸೊ ಭಾರತ ನಿರ್ಮಿಸಿರುವ ಅಥವಾ ಭಾರತ ಸ್ಥಾಪಿಸಿರುವ ಜಾಗತಿಕ ಒಕ್ಕೂಟಗಳು, global global organisation established by India, global organisations established by India. Bharat ಸ್ಥಾಪಿಸಿರುವ ಜಾಗತಿಕ ಒಕ್ಕೂಟಗಳು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಸುದ್ದಿಲಿರೋದು ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್. ಬರೀ ಒಂದು ಕ್ವಶನ್ ಒಂದೇ ಬರುತ್ತೆ sir, International Big Cat Alliance. Madam ji paper, International Big Cat Alliance. Okay, ಎರಡನೇದು ಕನ್ನಡದಲ್ಲಿ ಹೇಳಬೇಕಾದಕ್ಕೆ ಅಂತಾರಾಷ್ಟ್ರೀಯ ದೊಡ್ಡ ಬೆಕ್ಕುಗಳ ಒಕ್ಕೂಟ. ಚಿಕ್ಕ ಬೆಕ್ಕಲ್ಲ, ಅಂತಾರಾಷ್ಟ್ರೀಯ ದೊಡ್ಡ ಬೆಕ್ಕುಗಳ ಒಕ್ಕೂಟ. ಎರಡನೇದು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ. ಮೇಡಮ್ ಪೂರ್ತಿ ಬರೀರಿ. ಹಾಂ, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ. ಗ್ಲೋಬಲ್ ಬಯೋಫ್ಯೂಯಲ್ ಅಲಯನ್ಸ್, ಜಾಗತಿಕ ಜೈವಿಕ ಇಂಧನಗಳ ಒಕ್ಕೂಟ, ಗ್ಲೋಬಲ್ ಬಯೋಫ್ಯೂಯಲ್ ಅಲಯನ್ಸ್. ಓಕೆ, ನಾಲ್ಕನೇದು ಈಗ ತಾನೇ ಹೇಳಿದ್ದೀನಿ, C D R I. Okay, ಇದು ಹಿಂಗೆ ಬರೀರಿ, ದಯವಿಟ್ಟು ಕನ್ನಡದಲ್ಲಿ ಬರೆಯೋಕೋಬಿಡಿ ಇದನ್ನ. ಹಾಂ, ನೋಡ್ರಿ, Coalition for Disaster Resilience Infrastructure, Coalition for Disaster in Disaster Resilience Infrastructure, which is headquartered at New Delhi. ಆಯಿತಾ? ಇನ್ನು ನಾಲ್ಕರಲ್ಲಿ ಒಂದು ಕ್ವಶನ್ ಬಂದೇ ಬರುತ್ತೆ. ಓಕೆ, ಒಂದು ಕಾಲ ಇತ್ತು, ಬೇರೆ ದೇಶಗಳು ಸೇರ್ಕೊಂಡು ಒಂದು ಗ್ಲೋಬಲ್ ಆರ್ಗನೈಸೇಷನ್ ಕಟ್ತಾಯಿದ್ರು, ನಾವು ಮೆಂಬರಾಗಿ ಜಾಯ್ನ್ ಆಗ್ತಾ ಇದ್ವಿ. ಬಟ್ ಕಾಲ ಬದಲಾಗಿದೆ, ನಾವು ಜಾಗತಿಕ ಒಕ್ಕೂಟಗಳನ್ನು ಕಟ್ತಾ ಇದ್ದೀವಿ, ಬೇರೆಯವ್ರು ಬಂದು ಜಾಯ್ನ್ ಆಗ್ತಾ ಇದ್ದಾರೆ. Understanding or not? Okay, so ಈ ನಾಲ್ಕರಲ್ಲಿ ಒಂದು ಕ್ವಶನ್ ಇದ್ದೇ ಇರುತ್ತೆ, ಸ್ವಲ್ಪ ಚೆನ್ನಾಗಿ ಓದ್ಕೊಂಡು ಹೋಗಿ, ಆಯಿತಾ? ಈಗ ಈ ಪದ ಅರ್ಥ ಆಯ್ತಲ್ಲ, ಡಿಸಾಸ್ಟರ್ ರಿಸೈಲೆನ್ಸ್ ಅಂದರೆ ಎಸ್ ಆರ್ ನೋ? ವಿಪತ್ತು ಸ್ಥಿತಿಸ್ಥಾಪಕತ್ವ ಅಂದರೆ ಡಿಸಾಸ್ಟರ್ಸನ್ನು ವಿತ್ಸ್ಟ್ಯಾಂಡ್ ಮಾಡ್ತಕ್ಕಂಥ ಮೂಲಸೌಕರ್ಯಗಳನ್ನು ಅಭಿವೃದ್ಧಿ ಮಾಡಬೇಕು. ಅದನ್ನು ಪ್ರಮೋಟ್ ಮಾಡಲಿಕ್ಕೋಸ್ಕರ ಭಾರತ ಸ್ಥಾಪಿಸಿರುವಂಥ ಜಾಗತಿಕ ಒಕ್ಕೂಟವನ್ನು C D R I. Yes or no? Okay, ಈಗ ರೈಟ್, ಅದೇ ರೀತಿಯಲ್ಲಿ ನೋಡಿ, ಜಾಗತಿಕ ಒಕ್ಕೂಟ ಆಯಿತು, ರಾಷ್ಟ್ರೀಯ ಪ್ರಯತ್ನಗಳಾಯಿತು, ಹೇಳಿದ್ನಲ್ಲ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಎಲ್ಲ. ಓಕೆ, ರಾಜ್ಯ ಸರ್ಕಾರದ ಪ್ರಯತ್ನಕ್ಕೆ ಬರೋಣ. ಡಿಸಾಸ್ಟರ್ ನೋಡಿ, Karnataka State Disaster Management Authority ಅಂತಲೇ ಒಂದು ಸಂಸ್ಥೆ ಇದೆ, ಕರ್ನಾಟಕ ರಾಜ್ಯ ವಿಪತ್ತು ನಿಯಂತ್ರಣ ಪ್ರಾಧಿಕಾರ, ವಿಪತ್ತು ನಿಯಂತ್ರಣ ಪ್ರಾಧಿಕಾರ ಅಂತಲೇ ಒಂದು ಸಂಸ್ಥೆ. ಇದರ ಅಧ್ಯಕ್ಷರು ಯಾವಾಗಲೂ ಮುಖ್ಯಮಂತ್ರಿಗಳೇ ಆಗಿರ್ತಾರೆ, ಪದನಿಮಿತ್ತ ಹುದ್ದೆ. Chairpersons will be always chief minister. ಆಯಿತಾ?
ಕರ್ನಾಟಕದಲ್ಲಿ ವಿಪತ್ತುಗಳನ್ನು ನಿಯಂತ್ರಣ ಮಾಡುವಂಥ ರಾಜ್ಯ ಸರ್ಕಾರದ ಅಧಿಕೃತ ಸಂಸ್ಥೆ ಇದು, ಆಯಿತಾ? ಇವ್ರೇನು ಮಾಡಿದ್ರು, ಈಗ ಈ ಕರೆಂಟ್ ಅಫೇರ್ಸಿಗೆ ಲಿಂಕ್ ಮಾಡ್ತೀನಿ, ಇಷ್ಟೊತ್ತೆಲ್ಲ ಮಾತಾಡ್ತೀನಿ, ಈಗ ಲಿಂಕ್ ಮಾಡ್ತೀನಿ. ಓಕೆ, ಕರ್ನಾಟಕ ರಾಜ್ಯದಲ್ಲಿ ವಿಪತ್ತು ಸ್ಥಿತಿ ಕೇಳಿಸ್ಕೊಳ್ಳಿ. ಕರ್ನಾಟಕ ರಾಜ್ಯ, ಒಂದ್ಸತಿ ಕನ್ನಡ ಒಂದ್ಸತಿ ಇಂಗ್ಲೀಷು. ಕರ್ನಾಟಕ ರಾಜ್ಯದಲ್ಲಿ ವಿಪತ್ತು ಸ್ಥಿತಿಸ್ಥಾಪಕತ್ವವನ್ನು ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ ಒಂದು ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದ್ರು. ಹಾಗಾಗಿ ನ್ಯೂಸ್ ಇದೆ. ಅಂದರೆ ಕರ್ನಾಟಕದಲ್ಲಿ ಡಿಸಾಸ್ಟರ್ ರೀಸೈಲೆನ್ಸನ್ನು ಪ್ರಮೋಟ್ ಮಾಡೋಕ್ಕೋಸ್ಕರ ಒಂದು ಸಪ್ರೇಟ್ ರೋಡ್ ಮ್ಯಾಪನ್ನು ಬಿಡುಗಡೆ ಮಾಡೋದು, ಗೈಡ್ಲೈನ್ಸನ್ನು ಬಿಡುಗಡೆ ಮಾಡೋದು. So it is in news. Okay, ಈ ರೋಡ್ ಮ್ಯಾಪ್ ಏನು ಹೇಳುತ್ತೆ ಅಂದರೆ ಶಾಕ್ ಆಗ್ಬಿಡ್ತೀರ ನೀವು. ಓಕೆ, ನೋಡಿ ಇಲ್ಲಿ ಈ ರೋಡ್ ಮ್ಯಾಪ್ ಏನು ಹೇಳುತ್ತೆ ಅಂತ ಒಂದಷ್ಟು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ. ಕರ್ನಾಟಕದ ಕರ್ನಾಟಕದ ಟೋಟಲ್ ಜಿಯೋಗ್ರಫಿಕಲ್ ಏರಿಯಾ ಏನಿದೆ, ಕರ್ನಾಟಕದ ಒಟ್ಟು ಭೂಮಿಯಲ್ಲಿ eighty percent of the geographical area is prone to natural disasters. ನೈಸರ್ಗಿಕ ವಿಪತ್ತಿಗೆ ಒಳಗಾಗ್ಬೋದು. ನ್ಯಾಚುರಲ್ ಡಿಸಾಸ್ಟರ್ ಯಾವ್ದು ಬೇಕಾರಾಗಿರ್ಬೋದು, ಅರ್ಥ್ಕ್ವೇಕು, ವಾಲ್ಕ್ಯಾನಿಕ್ ಆಕ್ಟಿವಿಟಿ, ಸೈಕ್ಲೋನು, ಡ್ರಾಟು, ಬರ, ಡ್ರಾಟು, ಫೆಮೈನು, ಫ್ಲಡ್ಸು, ಯಾವ್ದು ಬೇಕಾರಾಗ್ಬೋದು. ಅಲ್ಲಿ ರಿಪೀಟ್, ವಿಪತ್ತುಗಳು ಅಂತ ಬಂದಾಗ ಅದು ಬರ, ಪ್ರವಾಹ, ಜ್ವಾಲಾಮುಖಿ ಚಟುವಟಿಕೆ, ಭೂಕಂಪ, ಚಂಡಮಾರುತಗಳು ಯಾವ್ದಾರು ಆಗಿರ್ಬೋದು. Eighty percent of the geographical area of the state is prone to natural disasters. ಅದರಲ್ಲಿ ಎಂಬತ್ತು ಪರ್ಸೆಂಟ್ ಒಂದಲ್ಲ ಒಂದು ನ್ಯಾಚುರಲ್ ಡಿಸಾಸ್ಟರ್ ಬಂದೇ ಬರುತ್ತೆ. ಇಪ್ಪತ್ತೆರಡು ಪರ್ಸೆಂಟ್ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಜಾಗದಲ್ಲಿ ಭೂಕಂಪ ಆಗುವಂಥ ಸಾಧ್ಯತೆ ಇದೆ. ಅದರಲ್ಲಿ ಒಂದು ಜಾಗ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ಪಕ್ಕ. ಇಪ್ಪತ್ನಾಲ್ಕು ಪರ್ಸೆಂಟ್ ಜಾಗ ಚಂಡಮಾರುತಗಳು, ಸೈಕ್ಲೋನ್ಸ್ ಮತ್ತು ವಿಂಡ್ಸ್, ಬಿರುಗಾಳಿಗಳು ಮತ್ತು ಚಂಡಮಾರುತಕ್ಕೆ ತುತ್ತಾಗುವಂಥ ಸಾಧ್ಯತೆ ಇದೆ ಅಂತೇಳಿ ಈ ಸಂಸ್ಥೆ ರಿಪೋರ್ಟ್ ಮಾಡಿದೆ. ಹಾಗಾಗಿ ಇದು ನ್ಯೂಸ್.